ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಇಂದು ಎಸ್ ಪಿ ಉಮಾ ಪ್ರಶಾಂತ್ ರವರ ಬಗ್ಗೆ ಬಿಜೆಪಿ ಶಾಸಕರಾದ ಬಿ ಪಿ ಹರೀಶ್ ರವರು ಅವಹೇಳನಕಾರಿ ಮಾತನಾಡಿದು ಇದನ್ನು ಖಂಡಿಸಿ ಯುವ ಕಾಂಗ್ರೆಸ್ ಪಕ್ಷ ವತಿಯಿಂದ ಮೆರವಣಿಗೆಯನ್ನು ನಡೆಸಿದರು. ಹೌದು ವೀಕ್ಷಕರೇ, ಹರಿಹರ ತಾಲೂಕಿನ ಹಾಲಿ ಶಾಸಕರಾದ ಬಿ ಪಿ ಹರೀಶ್ ರವರು ತಮ್ಮ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಬೇಕು. ಹರಪನಹಳ್ಳಿ ಸರ್ಕಲ್, ಶಿವಮೊಗ್ಗ ಸರ್ಕಲ್ ಮುಖ್ಯ ರಸ್ತೆ ಎರಡು ವರ್ಷ ಆದರೂ ಅಧಿಕಾರಿಗಳಿಗೆ ಅವ್ಯಚ ಶಬ್ದಗಳಿಂದ ಬೈಯೋದು ಹಾಗೂ ಮಹಿಳಾ ಅಧಿಕಾರಿಗೆ ಸಚಿವರ ಮನೆ ಕಾಯುವ ಪಮೇರಿಯನ್ ನಾಯಿ ಎಂದು ಹೇಳಿದ ಇವರ ವಿರುದ್ಧ ಕಾನೂನು ಕಠಿಕ್ರಮ ಕಠಿಣ ಕ್ರಮ ಕೈಗೊಳ್ಳಬೇಕು ಇವರ ವಿರುದ್ಧ ಕಾನೂನಿನ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಟೌನ್ ಠಾಣಾ ಪಿಎಸ್ಐ ಶ್ರೀಪತಿ ಗಿನ್ನಿರವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀನಿವಾಸ್ ನಂದಿಗಾವಿ, ಮಾಲೆಮೆನ್ನೂರ್ ಎಂ ಬಿ ಆಬಿದ್ ಅಲಿ, ಯುವ ಮುಖಂಡರಾದ ಅನ್ನುಕುಟ್ಟಿ, ಎ ಆರ್ ಅಬ್ದುಲ್ ಕರೀಂ, ನಿಧಿ, ಸೈಯದ್ ಸುಲೇಮಾನ್, ಜಾಫರ್ ಸಾದಿಕ್, ಬಿ ನಜೀರ್ ಹುಸೇನ್, ಇನ್ನು ಅನೇಕ ಹಿರಿಯ ಮುಖಂಡರು, ಯುವ ಮುಖಂಡರು ಉಪಸ್ಥಿತಿ ಇದ್ದರು. ಈ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀನಿವಾಸ್ ನಂದಿಗಾವಿ ಹಾಗೂ ಯುವ ಮುಖಂಡರು ಮಾತನಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಮಾತಾಡುವ ಇವಾಗ ಏನಪ್ಪಾ ಅಂದ್ರೆ ಒಂದ್ ವಿಚಾರ ಆ ಎಲ್ರಿಗೂ ಗೊತ್ತಿದ್ದೇ ಇದೆ. ಈಗ ಶಾಸಕರಾದ ಬಿ ಪಿ ಹರೀಶ್ ಅವರು ಅಧಿಕಾರ ಸಿಕ್ಕಾಗಿಂದನು ಮಾತಾಡ್ತಾ ಇರುವ ರೀತಿ ಹರಿಹರ ತಾಲೂಕಿನ ಜನತೆ ಎಲ್ಲ ನೋಡ್ತಾ ಇದೆ. ಏನಂತಂದ್ರೆ ಪ್ರತಿ ಒಂದು ವಿಚಾರದಲ್ಲಾಗಿರ್ಬೋದು, ಈಗ ಅಧಿಕಾರಿಗಳ ವಿಚಾರ ಆಗಿರ್ಬೋದು, ಆ ಈಗ ಮೊದಲು ಶಾಸಕರಾಗಿ ಎರಡೇ ತಿಂಗಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರುವಂತ ಸಮುದಾಯಕ್ಕೆ ಅವರು ಮೊದಲನೇದಾಗಿ ಜಾತಿ ನಿಂದನೆ ಮಾಡಿ ಅವಹೇಳನಕಾರಿಯಾಗಿ ಮಾತನಾಡಿದರು ಮೊದಲನೇದು. ಅದಾದ್ಮೇಲೆ ಅಧಿಕ ಅಧಿಕಾರ ಅಲಂಕರಿಸಿದಕ್ಕೆ ಆ ನಗರಸಭೆ ಒಳಗೆ ಅಧಿಕಾರಿಗಳಿಗೆ ಬಾಯಿಗೆ ಬಂದಂತೆ ಮಾತಾಡಿ ಆ ಅವರಿಗೂ ಕೂಡ ಅವಹೇಳನವಾಗಿ ಮಾಡಿದ್ರು. ಈಗ ಮೂರನೇದಾಗಿ ಆ ಜ- ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಆ ನಾಗರಿಕರಿಗೆ ರಕ್ಷಣೆ ಕೊಡುವಂತ ಪೊಲೀಸ್ ಅಧಿಕಾರಿಗಳ ಮೇಲೆ ಈ ತರ ಮಾತನಾಡಿದ್ದಾರೆ ಇವರು. ಇನ್ನು ಸಾರ್ವಜನಿಕರಿಗೆ ಯಾವ ರೀತಿ ಇವರು ವರ್ತನೆ ಮಾಡ್ತಾರೆ ಅನ್ನೋದನ್ನ ಎಲ್ಲ ಗಮನಿಸ್ಬೇಕಾಗತ್ತೆ. ಆ, ಅದಾದ್ಮೇಲೆ ಈಗ ಇವ್ರೇನ್ ಎಸ್ ಪಿ ಮೇಡಮ್ ಅವರಿಗೆ ಹೇಳ್ತಾರೆ, ಆ ಏನ್ ಸಚಿವರು ಮನೆ ಕಾಯ್ತಾರೆ ಕಾಯ್ತಾರೆ ಅಂತ. ಅವರು ಕೂಡ ಆ ಕಾಂಗ್ರೆಸ್ಸಿಗೆ ಬಂದಾಗ ಅವರು ಕೂಡ ಅದೇ ಕೆಲಸ ಮಾಡಿದ್ರು, ಆ ಕೆಲಸ ಮಾಡಿದಾರೆ ಅವರು ಸಹ.
ದಿವಸ ಕೆಲವು ದಿವಸ ಹಿಂದೆ ಬಿ ಪಿ ಹರೀಶ್ ರವರು ಹರಿಹರದ ಶಾಸಕರು ಆ, ಒಂದು ಪ್ರೆಸ್ ಮೀಟ್ ಅಲ್ಲಿ ಆ, ನಮ್ಮ ಜಿಲ್ಲೆಯ ವರಿಷ್ಠ ಅಧಿಕಾರಿಗಳಿಗೆ ಆ, ಆ, ನಮ್ಮ ಸಚಿವರ ಮನೆ ನಾಯಿ, ಪೊಮೋರಿಯನ್ ನಾಯಿ ಅಂತ ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಅವರಿಗೆ ಅವಳ ಹೇಳ್ತಾರಿ ಅನ್ನೋ ಮಾತನ್ನು ಅವರಿಗೆ ತಿಳಿಸಿದ್ದಾರೆ. ಅದು ಎಲ್ಲ ನಾವು ಎಲ್ಲ ಯೂತ್ ಕಾಂಗ್ರೆಸ್ ಎಲ್ಲ ಕಮಿಟಿಯ ಮೆಂಬರ್ಸ್ಗಳು ಅದನ್ನ ಆ, ಖಂಡಿಸುತ್ತೇವೆ. ನಾನ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ ಹರಿಹರ ತಾಲೂಕಿನ ಶಾಸಕರಾದಂತ ಬಿ ಪಿ ಹರೀಶ್ ಅವರೇ, ಇವತ್ತು ಎಲ್ಲರೂ ಎದ್ದು ಎಚ್ಚೆತ್ತೇಳ್ತಾ ಇದ್ದಾರೆ. ಈಗ ನಾವು ಎಂತ ತಪ್ಪು ಮಾಡ್ಬಿಟ್ವಿ ಅಂತ ಶಾಸಕರನ್ನ ಆರ್ಸಿದೀವಿ ಅಂತ ಹೇಳಿ. ಈಗ ಅವ್ರ ನಿಮ್ ಬಗ್ಗೆ ಹಗ್ಲೆಲ್ಲ ಹೇಳಿ ಹೇಳಿ ನಮ್ಮ ಬಾಯಿನ ಹೊಲ್ಸ್ ಮಾಡ್ಕೊಳೋದು ತಪ್ಪೆ. ಅದಕ್ಕೆ ನಾವು ಇಷ್ಟೇ ರಿಕ್ವೆಸ್ಟ್ ಮಾಡೋದು, ಒಂದು ಕ್ಷಮೆ ಕೇಳ್ರಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಡಿ, ಇಷ್ಟೇ ನಮ್ಮ ಒತ್ತಾಯ. ಈಗ ಯುವಕರು ಎದ್ದು ನಿಂತಿದ್ದಾರೆ. ಇಷ್ಟು ದಿವಸ ಅವ್ರು ಇವ್ರು ಎಲ್ಲ ಬೇರೆ ಬೇರೆ ವಿಚಾರಕ್ಕೆ ಮಾತಾಡ್ತಾ ಇದ್ರು. ಈಗ ಯುವಕರು ಎದ್ದು ನಿಂತಿದ್ದಾರೆ. ಯುವಕರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ದಯವಿಟ್ಟು ತಾವು ಈಗ್ಲೇ ಎಚ್ಚೆತ್ಕೊಂಡು ಬಂದು ಎಲ್ಲಿದ್ದೀರಾ ಬಂದು ನಾನು ಹೇಳಿದ್ದು ಮಾತು ವಾಪಸ್ ತಗೋತೀನಿ ಅಂತ ಹೇಳಿ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ನಮ್ಮ ಶಾಸಕರ, ನಮ್ಮ ನಮ್ಮ ಸಂಸದರು ಮತ್ತು ನಮ್ಮ ಮಂತ್ರಿಗಳ ಜೊತೆ ಕೈ ಜೋಡಿಸಿ, ಅವ್ರ ಜೊತೆ ಕೈ ಜೋಡಿಸಿ ಹರಿಹರಕ್ಕೆ ಆಗುವಂತ ತುಂಬಾ ಕೆಲಸಗಳಿದಾವೆ. ತುಂಬಾ ಕೆಲಸ ಕೆಲಸ ಬಿಟ್ಟು ಬರೀ ಈ ತರ ಬೇರೆ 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 ಡಿಸ್ಕಷನ್ ಗೆ ಹೋಗಿ ಸುಮ್ನೆ ಅವರು ಪಬ್ಲಿಸಿಟಿ ತಗೋತಾ ಇದೀರಾ. ದಯವಿಟ್ಟು ನೀವು ತಪ್ಪು ಮಾಡ್ತಾ ಇದೀರಾ. ಅವಕಾಶ ಸಿಕ್ಕಾಗ ಕೆಲಸ ಮಾಡ್ರಿ. ತಾವುಗಳು ಸೀನಿಯರ್ ಇದ್ದೀರಾ, ತಮ್- ತಮಗೆ ಹೇಳ್ಕೊಡ್ಬೇಕಾಗಂತ ಏನಿಲ್ಲ. ಹಿಂದೆ ನೀವು ಶಾಸಕರಿದ್ದಾಗ ಏನ್ ಕೆಲಸ ಮಾಡಿದಿರಿ, ಶಾಸಕರಿಲ್ದಾಗ ಏನ್ ಕೆಲಸ ಮಾಡಿದಿರಿ, ಎಲ್ಲದನ್ನು ಜನತೆ ಅಬ್ಸರ್ವ್ ಮಾಡ್ತಾ ಇದೆ. ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ತಾವು ರಾಜಕೀಯ ಜೀವನ ಮಾಡ್ತಾ ಇದ್ದೀರಿ. ಹರಿಹರಕ್ಕೆ ನಿಮ್ಮ ಕೊಡುಗೆ ಏನಂತ ಹೇಳಿ ನೀವೇ ಕೇಳ್ಕೋಬೇಕಾಗಿದೆ. ಈಗ ಇಷ್ಟು ದಿವಸ ಆದ್ರೂ ಕೂಡ ಇನ್ನು ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಲಿಲ್ಲ, ಬರಿನ ಪಾದ ಬಗೆಹರಿಸಲಿಲ್ಲ. ಕಿರ್ಲೋಸ್ಕರ್ ಫ್ಯಾಕ್ಟರಿ ಹೋದ್ಮೇಲೆ ಅದ್ರದ್ದು ರಿಪ್ಲೇಸ್ಮೆಂಟ್ ಅದ್ರ ಬಗ್ಗೆ ಚಿಂತನೆ ಮಾಡ್ಲಿಲ್ಲ. ದಯವಿಟ್ಟು ನಾವೆಲ್ಲರೂ ಸೇರಿ ರಿಕ್ವೆಸ್ಟ್ ಮಾಡ್ಕೋತೀವಿ, ಇನ್ನೂ ಜನ ಹೆಚ್ಚೆಚ್ಚು ಉಗ್ರ ಹೋರಾಟ ಮಾಡೋದಕ್ಕಿಂತ ಮುಂಚೆ ತಾವು ಬಂದು ನಮ್ಮ ಏನು ಎಸ್ ಪಿ ನಿಮಗೆ ಏನು ಶ್ವಾನ ಅಂತ ಹೇಳಿ ಶ್ವಾನಕ್ಕೆ ಹೋಲ್ಸಿದ್ರೆ ಅವರಿಗೆ ಬಂದು ಕ್ಷಮೆ ಕೇಳ್ಬೇಕು, ನಮ್ಮ ಮಂತ್ರಿಗಳಿಗೆ ಕ್ಷಮೆ ಕೇಳ್ಬೇಕು. ಇಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು ನೀವು ಹೋಗ್ರಿ, ಆರಾಮಾಗಿರ್ರಿ. ನೀವೆಲ್ಲಿದ್ರೆ ಗೊತ್ತಿಲ್ಲ, ಬೇಡ, ನೀವು ಅಲ್ಲೇ ಇದ್ಬಿಡ್ರಿ ಆರಾಮಾಗಿ. ದಯವಿಟ್ಟು ನಾವು ಬೇರೆ ಶಾಸಕರನ್ನ ನಾವು ಇಲ್ಲಿ ಆರಿಸ್ಕೊತೀವಿ. ದಯವಿಟ್ಟು ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಬಟ್ ನಾವು ನಾವ್ ಹೇಳೋದು ಇಷ್ಟೇ, ಸರ್ಕಾರಕ್ಕಾಗ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಆದಷ್ಟು ಬೇಗ ಅವರಿಗೆ ಕರೆ ತಂದು ನಮ್ಮ ಹರಿಹರಕ್ಕೆ ಒಂಥರ ಅಪ್ಪ ಅಮ್ಮ ಇಲ್ದು ಊರಾಗ ಹೋಗಿದೆ. ಯಾರ ಹತ್ರ ಹೋಗ್ಬೇಕು ಜನತೆ, ಯಾರ ಹತ್ರ ಹೋಗ್ಬೇಕು ಪಬ್ಲಿಕ್, ಯಾರ ಹತ್ರ ಹೋಗ್ಬೇಕು? ಏನಾದ್ರು ಕೆಲಸ ಬೇಕು ಅಂದ್ರೆ, ಏನಾದ್ರು ಎಂ ಎಲ್ ಎ ಸೈನ್ ಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು ನಾವು? ಸೊ ಎಂಟೆಂಟ್ ಹತ್ತು ದಿವಸ ಗಂಟೆ ಊರಲ್ಲಿರಲ್ಲ. ದಯವಿಟ್ಟು ತಾವು ಆದಷ್ಟು ಬೇಗ ಎಚ್ಚೆತ್ಕೊಂಡು ಇದಕ್ಕೆ ಒಂದು ಸೊಲ್ಯೂಷನ್ ಕಂಡುಹಿಡಿದು ನೀವೇ ಪರಿಹಾರ ಹುಡುಕ್ಬೇಕು. ಈಗ ಶಾಸಕರ ಗೆದ್ಬಿಟ್ಟಿದ್ದೀರಿ, ತಪ್ಪು ಮಾಡ್ಬಿಟ್ಟಿದೀವಿ ಈಗ. ಸೊ ಇನ್ನೊಂದ್ಸರಿ ಈ ತಪ್ಪು ಮಾಡೋದು ಮುಂದೆ ಬಂದಾಗ ನೋಡೋಣಂತೆ. ದಯವಿಟ್ಟು ತಾವು ಆದಷ್ಟು ಬೇಗ ಬಂದು ಕ್ಷಮೆ ಕೇಳಿ ಇದಕ್ಕೊಂದು ಪರಿಹಾರ ಮತ್ತು ಇದು ನಮ್ಮ ಯೂತ್ ಕಾಂಗ್ರೆಸ್ ಇವತ್ತೇನ್ ಹೇಳ್ತಾ ಇದಾರೆ, ಶಾಸಕರನ್ನ ಬಂಧಿಸಿ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಕೊಡ್ತಾ ಇದಾರೆ. ಆದಷ್ಟು ಆ ಬಂಧನಕ್ಕೆ ಒಳಗ್ ಕೊಡಕ್ಕೆ ಮುಂಚೆ ತಾವಾಗ ತಾವೇ ಬಂದು ಒಂದು ಸಾರಿ ಕೇಳಿ ಮುಂದಿನ ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸ್ಬೇಕಂತ ನಾನು ಕೇಳ್ಕೊತೀನಿ. Thank you.
ಇಷ್ಟು ಎಲ್ಲ ಜನ ಸೇರಿದರ ಕಾರಣ ಏನಂದರೆ ನಮ್ಮ ಶಾಸಕರು ಬಿ ಪಿ ಹರೀಶ್ ಗೋಸ್ಕರ. ಇದು ಶಾಸಕರು ಅಷ್ಟೇ ಹೆಸರಿಗೆ, ಅವರು ಏನು ಕೆಲಸ ಇಲ್ಲಿ ಮಾಡ್ತಿಲ್ಲ.
ಮೊದಲಿನಿಂದ ಹಿಡಿದು ಇವತ್ತು ಎರಡೂವರೆ ವರ್ಷ ಆಯ್ತು ಇವರು ಶಾಸಕರಾಗಿ, ಒಂದು ಕೆಲಸ ಮಾಡಿಲ್ಲ. ಬರೇ ಅವಹೇಳಕ್ಕೆ ಮಾತುಗಳು ಬಿಟ್ರೆ ಏನು ಮಾಡ್ತಿಲ್ಲ ಅವರು. ನಮ್ಮ ದಾರಿಗಳು ಎಲ್ಲ.
ಬರೀ ಬೆಂಗಳೂರು ರಾಜಕಾರಣ ಮಾಡಕ್ ಹೋಗ್ತಾರೆ. ಇಲ್ಲಿ ಜನಗಳಿಗೆ ಯಾರು ಸ್ಪಂದನೆ ನೀಡ್ತಿಲ್ಲ, ಯಾವ್ದೊಂದು ಇದ್ ರೆಸ್ಪಾನ್ಸೇ ಮಾಡ್ತಿಲ್ಲ. ಇಲ್ಲಿ ಜನಗಳೆಲ್ಲ ಇದಾಗ್ಬಿಟ್ಟಾರೆ, ಒಂದ್ ಏನು ಹೇಳೋದಿಲ್ಲ ಕೇಳೋದಿಲ್ಲ. ಬರೀ ದಾವಣಗೆರೆ ರಾಜಕಾರಣ ಚಾನೆಲ್ ಮೇಲೆ ಇದು ಮಾಡಕ್ ಬಂದೆ ಬರೀ ಅದು.
ಚಾನಲ್ ಮೇಲೆ ಹೆಸರು ಬಂದು.
ಅವಳ ಅವ ಹೇಳತನ ಮಾತನಾಡಿ ಈ ಈ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಅವ್ರಿಗೆ ಅರೆಸ್ಟ್ ಮಾಡ್ಬೇಕು. ಯಾಕಂದ್ರೆ ಅವ್ರು ಕಾನೂನು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡೋರಿಗೆ ಅವಹೇಳನ ಅವಹೇಳತನ ಕಾರ್ಯ ಮಾತನಾಡಿ ಆಡಿದ್ದಾರೆ. ಅವ್ರು ನಮ್ಮನ್ನ ಇನ್ ಬಿಡಲ್ಲ ಈ ಪಟ್ಟ. ಯಾಕಂದ್ರೆ ಅವ್ರಿಗೆ ಅರೆಸ್ಟ್ ಆಗ್ಲೇಬೇಕು. ಅವ್ರ ಹೆಸರಲ್ಲೇ ಬಿ ಪಿ ಇದೆ.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತ, ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರು, ಮಲೆಬೆನ್ನೂರು ಬ್ಲಾಕ್. ಬಿ ಪಿ ಹರೀಶ್ ಅವ್ರದ್ದು ಉದ್ದಟತನದ ಮಾತು ಇದೇ ಮೊದಲಲ್ಲ. ಫಸ್ಟಿಗೆ ಅವರು ದಲಿತ ಸಮುದಾಯವನ್ನ ನಿಂದನೆ ಮಾಡಿ ನಿಂದನೆ ಮಾಡಿದ್ರು. ಈಗ ಮಹಿಳೆ ಒಬ್ಬ ಮಹಿಳೆಯನ್ನ ನಿಂದನೆ ಮಾಡಿದ್ದಾರೆ. ಅವ್ರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಆಗ್ಬೇಕು, ಅವ್ರನ್ನ ಬಂಧನ ಮಾಡ್ಬೇಕು. ಬಂಧನ ಮಾಡಿ ಅವ್ರಿಗೆ ಒಂದು ಈಗ ಹರಿಹರದ ಶಾ ಒಂದು ಸಾರ್ವಜನಿಕ ಸಾರ್ವಜನಿಕ ಕಾನೂನಿನ ಮೇಲೆ ವಿಶ್ವಾಸ ಉಳ್ಳ ವಿಶ್ವಾಸ ಬರುವಾಗೆ ಅವ್ರು ಮಾಡ್ಬೇಕು ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಬಂಧಿಸಿ, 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 ಬಂಧಿಸಿ. ಅಧಿಕಾರಿಗಳಿಗೆ ಹುಚ್ಚ ವೆಂಕಟ ರೀತಿ ವರ್ತನೆ ಮಾಡುತ್ತಿರುವ ಬಿಜೆಪಿ ಶಾಸಕರಿಗೆ.
ಹರಿಹರದ ಶಾಸಕರಾದ ಬಿ ಪಿ ಹರೀಶ್ ರವರು ಮಾನ್ಯ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ರವರು ಇರುವುದು ವಿಷಾದನೀಯ. ದೇಶದಲ್ಲಿ ಪೊಲೀಸರು ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಅಷ್ಟೇ ಅಲ್ಲದೆ ನಾಗರಿಕರ ರಕ್ಷಣೆ, ರಾಜಕಾರಣಿಗಳ ರಕ್ಷಣೆ ನಿರಂತರವಾಗಿ ಶ್ರಮಿಸುತ್ತಿದೆ. ಶಾಸಕರ ಈ ಅವಹೇಳನಕಾರಿ ಹೇಳಿಕೆಯು ಸಂವಿಧಾನ.